ಬೆಳಗ್ಗೆ ಒಂದು ಲೋಟ ಕುಡಿದ್ರೆ ಸಾಕು, ಇಡೀ ದಿನ ಎನರ್ಜೆಟಿಕ್ ಆಗಿ ಇರ್ತೀರಾ. ಜೊತೆಗೆ ಯಾರಿಗೆಲ್ಲ ಕ್ಯಾಲ್ಶಿಯಂನ ಕೊರತೆ ಹೆಚ್ಚಾಗಿ ತುಂಬ moole novu, ಬೆನ್ನು ನೋವು, ಸೊಂಟ ನೋವು, ಈ ಒಂದು ಮಂಡಿ ಸಂದುಗಳಲ್ಲಿ ನೋವು ಹೆಚ್ಚಾಗ್ತಾ ಇರತ್ತೆ, ಕೈ ಬೆರಳುಗಳಲ್ಲಿ ನೋವು ಹೆಚ್ಚಾಗ್ತಾ ಇರತ್ತೆ, ಜಾಯಿಂಟ್ ಪೇಯ್ನ್ ಹೆಚ್ಚಾಗ್ತಾ ಇರತ್ತೆ, ತುಂಬಾ ಒಂದು ನೋವಿನಿಂದ ಬಳಲ್ತಾ ಇರ್ತಾರೆ. ಅಂಥವ್ರಿಗಂತೂ ಇದು ಒಂದು ಒಳ್ಳೆ ವರದಾನವಾಗಿ ಕೆಲಸ ಮಾಡತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮಗೆ ಕ್ಯಾಲ್ಶಿಯಂನ ಕೊರತೆ ಹೆಚ್ಚಾದರೆ ತುಂಬ mandi novo, moole novu, joint pain ಹೆಚ್ಚಾಗಿ ಬರ್ತಾ ಇರತ್ತೆ. ಅದಕ್ಕೆ ಅಂತೇಳಿ ನಾವು ಸಪ್ರೇಟಾಗಿ ಕ್ಯಾಲ್ಶಿಯಂ ಮಾತ್ರೆಗಳನ್ನು ತೊಗೊಳ್ತಾ ಇರ್ತೀವಿ. ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ನೋಡಿದ್ಮೇಲೆ ನೀವು ಕೂಡ ಈ ಒಂದು ರೆಮಿಡಿಯನ್ನು ಮಾಡಲಿಕ್ಕೆ ಶುರು ಮಾಡ್ತೀರಾ. ಮೂಳೆ ನೋವು ಬಂತು ಅಂದರೆ ಯಾವುದೇ ರೀತಿಯ ಟ್ಯಾಬ್ಲೆಟ್ಸನ್ನು ತೊಗೊಳ್ಳೋದಿಲ್ಲ. ಖಂಡಿತವಾಗ್ಲೂ ಅಷ್ಟು ಪವರ್ಫುಲ್ಲಾಗಿ ಇವತ್ತಿನ ವಿಡಿಯೋ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬರಿಗಂತೂ ನಡೆದಾಡೋದಕ್ಕೂ ಕೂಡ ಆಗ್ತಾ ಇರೋದಿಲ್ಲ, ಅಷ್ಟು ಒಂದು ಜಾಯಿಂಟ್ ಪೇಯ್ನ್ ಆಗಿರ್ಬೋದು, ಬೆರಳುಗಳಲ್ಲಿ ಸಂಧಿಗಳಲ್ಲಿ ನೋವು ಹೆಚ್ಚಾಗುವಂಥದ್ದು, ಮಂಡಿ ನೋವು ತುಂಬ ತುಂಬ ವಿಪರೀತವಾಗಿ ಹೆಚ್ಚಾಗುವಂಥದ್ದು, ನಡೆದಾಡೋದಕ್ಕೂ ಆಗಲ್ಲ, ಕೂರ್ಲಿಕ್ಕೆ ಏಳಲಿಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಇನ್ನು ಚಿಕ್ಕ ಪುಟ್ಟ ಒಂದು ಪೆಟ್ಟು ಬಿದ್ರೂ ಕೂಡ ಮೂಳೆ ಮುರಿದಂಗೆ ಅನಿಸ್ತಾ ಇರುತ್ತೆ, ವಿಪರೀತ ನೋವು ಆಗ್ತಾ ಇರುತ್ತೆ. ಅಂಥವ್ರಿಗಂತೂ ಇವತ್ತಿನ ಈ ಒಂದು ವಿಡಿಯೋ ಪವರ್ಫುಲ್ಲಾಗಿ ಕೆಲಸ ಮಾಡತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಈ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಎಳ್ಳು. ಅದರಲ್ಲೂ ಬಿಳಿ ಎಳ್ಳನ್ನು ತೊಗೊಳ್ಬೇಕು. ಒಬ್ಬ ಮನುಷ್ಯ ಒಂದು ದಿನಕ್ಕೆ ಒಂದು ಟೀ ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳನ್ನಾದರೂ ಸೇವನೆ ಮಾಡಬೇಕು. ಅದು ನಮ್ಮ ಆರೋಗ್ಯ ದೃಷ್ಟಿಯಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಜೊತೆಗೆ ಯಾರಿಗೆಲ್ಲ ಈ ರೀತಿಯಾಗಿ ಕ್ಯಾಲ್ಶಿಯಂನ ಕೊರತೆ ಹೆಚ್ಚಾಗಿ ಪದೇ ಪದೇ ಮೂಳೆ ನೋವು ಬರ್ತಾ ಇರತ್ತೆ, ಜಾಯಿಂಟ್ ಪೇಯ್ನ್ ಬರ್ತಾ ಇರತ್ತೆ, ಬೆರಳು ಸಂದುಗಳಲ್ಲಿ ನೋವು ಬರ್ತಾ ಇರತ್ತೆ, ಸೊಂಟ ನೋವು, ಬೆನ್ನು ನೋವು, ಈ ರೀತಿ ನೋವುಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ಬಿಳಿ ಎಳ್ಳನ್ನು ಸೇವನೆ ಮಾಡ್ತಾ ಬನ್ನಿ. ತುಂಬ ಬೇಗನೆ ಮೂಳೆಗಳಿಗೆ ಒಂದೊಳ್ಳೆ ಶಕ್ತಿ ನೀಡುತ್ತೆ, ಒಂದು ಬಲಿಷ್ಠತೆ ಅನ್ನುವಂಥದ್ದು ನಮ್ಮ ಮೂಳೆಗಳಲ್ಲಿ ಬರಲಿಕ್ಕೆ ಹೆಚ್ಚಾಗುತ್ತೆ. ಇನ್ನು ಸ್ವಲ್ಪ ಬಿದ್ದರೂ ಕೂಡ ನಮಗೆ ಪೆಟ್ಟಾದರೂ ಕೂಡ ಮೂಳೆ ಮುರಿದಂಗೆ ಅನಿಸ್ತಾ ಇರತ್ತೆ, ಆ ರೀತಿ ತೊಂದರೆಯನ್ನು ಕೂಡ ಇದು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಬಿಳಿ ಎಳ್ಳಿನಲ್ಲಿ ತುಂಬ ವಿಪರೀತವಾಗಿ ಕ್ಯಾಲ್ಶಿಯಂ ಅಂಶ ಇರುತ್ತೆ, ಮೆಗ್ನೀಷಿಯಂ ಇರುತ್ತೆ ಮತ್ತು ಜಿಂಕ್ ಇರುತ್ತೆ. ಇವೆಲ್ಲವೂ ಕೂಡ ನಮ್ಮ ಮೂಳೆಯನ್ನು ಗಟ್ಟಿಗೊಳಿಸಲಿಕ್ಕೆ, ಸದೃಢಗೊಳಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದೊಳ್ಳೆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡುತ್ತೆ. ಇನ್ನು ಇದರಲ್ಲಿ ಇರುವಂಥ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಏನಿರುತ್ತೆ, ಇದು ನಮ್ಮ ಜಾಯಿಂಟ್ಗಳಲ್ಲಿ ಏನು ನೋವು ಬರ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಮೂಳೆಗಳಿಗೆ ಒಂದು ಒಳ್ಳೆಯ ಬಲಿಷ್ಠತೆಯನ್ನು ನೀಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಮೂಳೆಗಳ ಜೊತೆಗೆ ನಮ್ಮ ಹಲ್ಲುಗಳ ಆರೋಗ್ಯಕ್ಕೂ ಕೂಡ ಈ ಒಂದು ಬಿಳಿ ಎಳ್ಳು ತುಂಬಾ ಹೆಲ್ಪ್ ಆಗುತ್ತೆ.
ನಾನಿಲ್ಲಿ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಒಂದು ಬಾಣಲೆನಲ್ಲಿ ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿಯಾಗಿ ಬಿಸಿ ಮಾಡಿಕೊಂಡು ಇದನ್ನು ತಣ್ಣಗಾದ ಮೇಲೆ ಪೌಡರ್ ಮಾಡಿ ತೊಗೊಳ್ತಾ ಇದ್ದೀನಿ. ಆನಂತರ ಒಂದು ನಾಲ್ಕು ಬಾದಾಮಿಯನ್ನು ನಾನು ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. ಈ ರೀತಿ ನೀವು ಬೆಳಗ್ಗೆ ಈ ಒಂದು ಹಾಲನ್ನು ಕುಡಿತೀರಾ ಅಂದರೆ ರಾತ್ರಿನೇ ಬಾದಾಮಿನ ನೆನೆಸಿಟ್ಕೊಂಬಿಡಿ. ಈ ಒಂದು ಬಾದಾಮಿ ಕೂಡ ಅಷ್ಟೇ, ಇದರಲ್ಲಿ ತುಂಬ ಹೆಚ್ಚಾಗಿ ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ಇದು ನಮ್ಮ ಮೂಳೆಗಳನ್ನು ಬಲಿಷ್ಠಗೊಳಿಸಲಿಕ್ಕೆ, ಸ್ಟ್ರಾಂಗ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ವಿಟಮಿನ್ ಇ ಇರುತ್ತೆ, ಇದು ಕೂಡ ಅಷ್ಟೇ ನಮ್ಮ ಮೂಳೆಗಳ ಆರೋಗ್ಯವನ್ನು ಸದೃಢಗೊಳಿಸಲಿಕ್ಕೆ, ಬಲಪಡಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಬಾದಾಮಿನಲ್ಲಿ ಇರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಏನಿರುತ್ತೆ, ಇದು ಮೂಳೆಗಳು ತುಂಬ ಬೇಗನೆ ಡ್ಯಾಮೇಜ್ ಆಗ್ತಾ ಇರುತ್ತೆ. ಸಣ್ಣ ಪೆಟ್ಟು ಬಿದ್ದರೂ ಕೂಡ ಅಲ್ಲಿ ಮುರಿದಂಗೆ ಅನಿಸ್ತಾ ಇರುತ್ತೆ, ಅದನ್ನು ತಡೆಗಟ್ಟುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ತುಂಬ ಬೇಗ ಒಂದು ಕೀಲುಗಳಲ್ಲಿ ನೋವು ಏನು ಹೆಚ್ಚಾಗ್ತಾ ಇರುತ್ತೆ, ಸವಿತಾ ಇರುತ್ತೆ ಮೂಳೆಗಳು ಅಲ್ಲಲ್ಲಿ, ಅದನ್ನು ಕೂಡ ಕಡಿಮೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಹಾಗಾಗಿ ಪ್ರತಿದಿನ ಒಂದು ನಾಲ್ಕು ಅಥವಾ ಐದು ಬಾದಾಮಿಯನ್ನು ತಿನ್ನೋದು ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಜೊತೆಗೆ ಇದು ನಮ್ಮ ಸ್ಕಿನ್ನಿನ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಕೂದಲಿನ ಆರೋಗ್ಯಕ್ಕೆ ಒಳ್ಳೆಯದು. ಜೊತೆಗೆ ನಮ್ಮ ಒಂದು ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ, ಅಂದರೆ ನಮ್ಮ ಮೆದುಳಿನ ಆರೋಗ್ಯವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ, ಮೆಮೊರಿ ಪವರನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಹಾಗಾಗಿ ಅದರಲ್ಲೂ ಮಕ್ಕಳಿಗಂತೂ ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಬಾದಾಮಿನಾದರೂ ಪ್ರತಿದಿನ ನೆನೆಸಿ ಕೊಡೋದು ತುಂಬಾ ಒಳ್ಳೆಯದು. ಇನ್ನು ಈ ಕಡೆ ನಾನಿಲ್ಲಿ ಒಂದು ಗ್ಲಾಸ್ ಹಾಲನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದು ತುಂಬ ಬಿಸಿ ಏನು ಬೇಡ, ಬೆಚ್ಚಗಾಗಬೇಕು. ಬಿಸಿ ಬಿಸಿ ಹಾಲು ಕುಡಿಯೋದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ. ಹಾಗಾಗಿ ನಾನಿಲ್ಲಿ ಕಾಯಿಸ್ಕೊಂಡಿರೋ ಅಂಥ ಹಾಲನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಮಕ್ಕಳಿಗೆ ಪ್ರತಿದಿನ ಕೊಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಅವರ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು, ಜೊತೆಗೆ ಈ ರೀತಿ ಮೂಳೆಗಳ ಸಮಸ್ಯೆಗಳು ಬಂದು ಕಾಡೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನಾನು ಮೊದಲೇ ಬಿಳಿ ಎಳ್ಳನ್ನು ಏನು ಹುರ್ಕೊಂಡಿದ್ದೆ ಅದನ್ನು ಈ ರೀತಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಹಾಲು, ಒಬ್ಬರಿಗೆ ಒಂದು ಗ್ಲಾಸ್ ಹಾಲು, ಅದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ನಾವು ಹುರಿದು ಪುಡಿ ಮಾಡಿಟ್ಕೊಂಡಿರುವಂಥ ಈ ಒಂದು ಬಿಳಿ ಎಳ್ಳಿನ ಪೌಡರನ್ನು ಹಾಕ್ಕೊಳ್ಬೇಕು. ಪ್ರತಿದಿನ ಇದನ್ನು ಕುಡಿಯೋದ್ರಿಂದ ಖಂಡಿತವಾಗ್ಲೂ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾರಿಗೆಲ್ಲ ಕ್ಯಾಲ್ಶಿಯಂನ ಕೊರತೆ ಹೆಚ್ಚಾಗಿರುತ್ತೆ, ಮೂಳೆ ನೋವು ಪದೇ ಪದೇ ಬರ್ತಾ ಇರುತ್ತೆ ಅಂಥವ್ರು ಇದು ನಾವು ಈ ಒಂದು ಲೋಟ ಹಾಲನ್ನು ಕುಡಿಯೋದು ವಿಪರೀತವಾಗಿ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆನೆಸಿಟ್ಕೊಂಡಿರುವಂಥ ಬಾದಾಮಿ ಏನಿತ್ತು ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ನಾನು ಈ ಒಂದು ಹಾಲಿನೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಂದು ಹಾಲನ್ನು ಕುಡಿಯುವಂಥ ಸಮಯದಲ್ಲಿ ಒಂದೊಂದು ಬಾದಾಮಿ ಸಿಗುತ್ತೆ, ಅದನ್ನು ಹಾಗೆಯೇ ಚೆನ್ನಾಗಿ ಅಗೆದು ಬಿಟ್ಟು ನಾವು ನುಂಗಬೇಕು. ಅಂದರೆ ಬಿಳಿ ಎಳ್ಳನ್ನು ಸೇರಿಸಿರೋಂಥ ಈ ಒಂದು ಗ್ಲಾಸ್ ಹಾಲು ಜೊತೆಗೆ ಬಾದಾಮಿ ಅದಷ್ಟನ್ನು ನಾವು ಚೆನ್ನಾಗಿ ಅಗೆದುಬಿಟ್ಟು ಬಾದಾಮಿಯನ್ನು ನುಂಗೋದು, ಹಾಲನ್ನು ಕುಡಿಯೋದು, ಈ ರೀತಿ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆ ಉಂಟಾಗೋದಿಲ್ಲ ಅಂತಲೇ ಹೇಳ್ಬೋದು. ಯಾರೆಲ್ಲ ಕ್ಯಾಲ್ಶಿಯಂನ ಮಾತ್ರೆ ತೊಗೊಳ್ತಾ ಇರ್ತೀರೋ ಖಂಡಿತವಾಗ್ಲೂ ಸ್ಟಾಪ್ ಮಾಡ್ತಾರೆ. ಒಂದು ವಾರ ಅಥವಾ ಹತ್ತು ದಿನ ಬಿಡದೇ ಈ ಒಂದು ಹಾಲನ್ನು ಕುಡಿತಾ ಬನ್ನಿ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನೀವು ಕ್ಯಾಲ್ಶಿಯಂ ಮಾತ್ರೆನ ತೊಗೊಳ್ಳೋದಿಲ್ಲ. ಇನ್ನು ಇದರೊಟ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಬೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲದ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿಗೆ ಅನುಸಾರವಾಗಿ ಸೇರಿಸ್ಕೊಳ್ಳಿ, ಇಲ್ಲ ಬೇಡ ಅಂದ್ಕೊಳ್ಳೋದಾದರೆ ಹಾಗೆ ಕೂಡ ಕುಡಿಬೋದು. ಇನ್ನು ಬೆ ನಾವು ಬೆಲ್ಲವನ್ನು ಸೇರಿಸ್ಕೊಳ್ಳೋದ್ರಿಂದನೂ ಕೂಡ ನಮ್ಮ ಮೂಳೆಗಳು ಬಲಿಷ್ಠ ಆಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ ಬೆಲ್ಲ. ಹಾಗಾಗಿ ಜೊತೆಗೆ ನಮ್ಮ ಹಾಲಿನ ಸಿಹಿಯನ್ನು ಕೂಡ ಇದು ವೃದ್ಧಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಒಂದು ಬೆಲ್ಲವನ್ನು, ಬೆಲ್ಲದ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬಿಟ್ಟು ಬಿಸಿ ಬಿಸಿಯಾಗಿರುವಂಥ ಈ ಒಂದು ಹಾಲನ್ನು ನೀವು ಪ್ರತಿದಿನ ಬೆಳಗ್ಗೆನೆ ಕುಡಿತಾ ಬನ್ನಿ. ಇಲ್ಲಾಂದರೆ ನಮಗೆ ಸಾಧ್ಯ ಆಗೋದಿಲ್ಲ ಅಂದರೆ ನೀವು ರಾತ್ರಿ ಊಟದ ನಂತರ ಈ ಒಂದು ಹಾಲನ್ನು ಪ್ರತಿದಿನ ಕುಡಿತಾ ಬರೋದ್ರಿಂದ ಒಂದು ಒಳ್ಳೆಯ ನಿದ್ರೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ನಿದ್ರಾಹೀನತೆಯ ಕೊರತೆ ಇರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ, ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಅದರಲ್ಲೂ ಬೆಳಗಿನ ಸಮಯದಲ್ಲಿ ಕುಡಿಯೋದ್ರಿಂದ ಸುಸ್ತು, ಆಯಾಸ ಎಲ್ಲನೂ ಕಡಿಮೆ ಆಗಿ ದೇಹದಲ್ಲಿ ಒಂದೊಳ್ಳೆ ಚೈತನ್ಯ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಜೊತೆಗೆ ಬಾದಾಮಿ ಕೂಡ ತಿನ್ನೋದ್ರಿಂದ ಇಡೀ ದಿನ ಒಂದೊಳ್ಳೆ ಎನರ್ಜಿ ದೇಹದಲ್ಲಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. Thank you.